ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಪ್ರಧಾನಮಂತ್ರಿ ಜಲ್ಜೀವನ್ ಮಿಷನ್ ಯೋಜನೆಯಡಿ ಮನೆ ಮನೆಗೆ ಗಂಗೆ ಹರಿಸುವ ಕಾರ್ಯಕ್ರಮ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಚನ್ನರಾಯಪಟ್ಟಣ ತಾಲೂಕಿನ ಹೊಸೂರು ಗ್ರಾಮದ ಪ್ರತಿ ಮನೆಗೂ ಕೊಳವೆ ಮೂಲಕ ಶುದ್ಧ ಕುಡಿಯುವ ನೀರನ್ನು ಪೂರೈಸಲಾಗಿದ್ದು, ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ.
ನೀರಿನ ಅಂತ ಬಿಡ್ತೀವಿ, ಹತ್ತೀವಿ, ಬಿಡ್ತೀವಿ, ಹತ್ತೀವಿ, ಇಂಜನ ತಪ್ತದೆ.
ಅವ್ರು ಗೊತ್ತು ಅದಕ್ಕೆ ದೇವ್ರದ್ದು ಹೆಂಗೆ ಪೂಜೆ ಮಾಡೋದು ಏನು ಅನ್ನೋದು ವಿಷಯ ಗೊತ್ತು.
ಒಂದು
ದೂರದರ್ಶನದೊಂದಿಗೆ ಫಲಾನುಭವಿ ಲತಾ, ಗ್ರಾಮದ ಪ್ರತಿ ಮನೆ ಮನೆಗೆ ಶುದ್ಧ ನೀರಿನ ಸಂಪರ್ಕ ಕಲ್ಪಿಸಿದ್ದು, ನೀರಿನ ಸಮಸ್ಯೆಗೆ ಪರಿಹಾರ ದೊರೆತಿದೆ ಎಂದು ಹೇಳಿದರು.
ಮುಂಚೆ ಸ್ವಲ್ಪ ನೀರಿಗೆ ತೊಂದರೆ ಇತ್ತು, ಇವಾಗ ಚೆನ್ನಾಗಿದೆ.
ಎಲ್ಲಿಂದ ತರ್ತಾ ಇದ್ದೀರಿ?
ಜಲ ಜೀವನ್ ಮಿಷನ್ ಯೋಜನೆ ಮನೆ ಮನೆ ನೀರು ಮಾಡಿಕೊಟ್ಟದಕ್ಕೆ ಕೇಂದ್ರ ಸರ್ಕಾರ narendra modi ಅವರಿಗೆ ಧನ್ಯವಾದ.
ಹ್ಮ್. ಹ್ಮ್. ಹ್ಮ್.
ಫಲಾನುಭವಿ ಕುಮಾರಿ, ನೀರಿಗಾಗಿ ದೂರದ ತೋಟಗಳಿಗೆ ಹೋಗಬೇಕಿತ್ತು, ಯೋಜನೆಯಿಂದ ಮನೆ ಮನೆಗೆ ನೀರಿನ ಸಂಪರ್ಕ ಕಲ್ಪಿಸಲಾಗಿದೆ, ಇದರಿಂದ ನೀರಿನ ಸಮಸ್ಯೆ ಬಗೆಹರಿದಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಲ್ಲ ಟೈಮ್ ಆಗೋದು ಇವಾಗಿಲ್ಲ. ಕೇಂದ್ರ ಸರ್ಕಾರಕ್ಕೆ narendra modi ಅವರು ಮಾಡಿಕೊಟ್ಟಿರೋ ಅನುಕೂಲಕ್ಕೆ ಧನ್ಯವಾದಗಳು.
ಶಾಂತಮ್ಮ, ಶುದ್ಧ ಕುಡಿಯುವ ನೀರು ಒದಗಿಸುತ್ತಿರುವುದರಿಂದ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಅನುಕೂಲವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ದಿನ ಅಲ್ಲಿ ಗೌಡಗೆರೆ ಇದರಿಂದ ಟ್ಯಾಂಕ್ ಅಂತ ಬಿಡ್ತಾ ಇದ್ರು. ಅಲ್ಲಿಂದ ಸುಮಾರು ದೂರ ಆಯ್ತಿತ್ತು. ಹ್ಮ್ ಇವಾಗ ಇಲ್ಲ, ನೀರು ಮನೆ ಬಾಗಿಲಿಗೆ ಬರ್ತೈತೆ. ನೀರ್ನ ಮನೆ ಮುಂದೆ ಹಾಕೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಮೊದಲ್ಗೆ ಏನ್ ಮಾಡ್ತೀವಿ,
ಸಹಾಯಕ ಎಂಜಿನಿಯರ್ ವೆಂಕಟೇಶಯ್ಯ, ಜಲಮೂಲಗಳನ್ನು ಹುಡುಕಿ ನೀರನ್ನು ಶುದ್ಧೀಕರಿಸಿ ನಲ್ಲಿಯ ಮೂಲಕ ಪ್ರತಿ ಮನೆಗಳಿಗೂ ನೀರಿನ ಪೂರೈಕೆ ಮಾಡಲಾಗುತ್ತಿದೆ. ಯೋಜನೆಯಿಂದ ಗ್ರಾಮೀಣ ಪ್ರದೇಶದ ಜನರು ಎದುರಿಸುತ್ತಿದ್ದ ನೀರಿನ ಸಮಸ್ಯೆಗೆ ಪರಿಹಾರ ದೊರೆತಿದೆ ಎಂದರು.
ಕಲ್ಪಿಸ್ಕೊಡ್ತೀವಿ. ಇನ್ ಕೇಸ್ ಏನಾದ್ರು ಆ ಲಿಮಿಟೇಷನ್ ಬಂದಿಲ್ಲ ಅಂತಂದ್ರೆ ನಾವು ಆ ಬೋರ್ವೆಲ್ ನ ಅಬ್ಯಾಂಡನ್ ಮಾಡ್ಬಿಟ್ಟು ಇನ್ನೊಂದು ಬೋರ್ವೆಲ್ ನ ಡ್ರಿಲ್ ಮಾಡ್ತೀವಿ.
ತೊಂಬತ್ತು.
ಕಾರ್ಯಪಾಲಕ ಎಂಜಿನಿಯರ್ ಭವ್ಯಶ್ರೀ, ಹೊಸರು ಗ್ರಾಮದ ಸುಮಾರು ತೊಂಬತ್ತು ಮನೆಗಳಿಗೆ ಸಮರ್ಪಕವಾಗಿ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಸೌರಶಕ್ತಿಯನ್ನು ಸಹ ಬಳಸಿಕೊಂಡು ನೀರಿನ ಪೂರೈಕೆ ಮಾಡುತ್ತಿರುವುದು ವಿಶೇಷವಾಗಿದ್ದು, ಎಲ್ಲ ಸಮಯದಲ್ಲೂ ನೀರು ಪೂರೈಕೆಯಾಗುವಂತೆ ನೋಡಿಕೊಳ್ಳಲಾಗಿದೆ. ತಾಲೂಕಿನ ಎಲ್ಲ ಪ್ರದೇಶದಲ್ಲಿ ಶೀಘ್ರವೇ ಯೋಜನೆಯ ಕಾಮಗಾರಿಗಳನ್ನು ಪೂರ್ಣಗೊಳಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಇಲ್ಲಿ ಇಲ್ಲಿ ಕೂಡ ಒಂದು ಹೊಸ ರೀತಿಯಾಗಿ ನಾವು ಸೋಲಾರ್ ಪ್ಯಾನಲ್ ಕೂಡ ಅಳವಡಿಸಿದ್ದೀವಿ.